ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ಆರು ಅಂಕದ ಪ್ರಶ್ನೆಯನ್ನು ಇವತ್ತು ಚರ್ಚೆ ಮಾಡೋಣ. ಇದು ಅಧ್ಯಾಯ ಸಂಖ್ಯೆ ಐದರಲ್ಲಿ ಬರುವಂಥದ್ದು, ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ. ನಿಮ್ಗೆ ಗೊತ್ತಿದೆ ಅಧ್ಯಾಯ ಸಂಖ್ಯೆ ಐದರ ಏನು ಅಂತ, ಮಾರುಕಟ್ಟೆ ಸಮತೋಲನ ಅನ್ನುವಂಥ ಒಂದು ಚಾಪ್ಟರ್ಸ್, ಹೌದಾ? ಈ ಅಧ್ಯಾಯದಲ್ಲಿ ಇದು ಆರು ಅಂಕದ ಪ್ರಶ್ನೆ, ಹೌದಾ? ಸೊ ಈ ಒಂದು ಅಧ್ಯಾಯದಲ್ಲಿ ನಾವು ಪ್ರಥಮ ಬಾರಿಗೆ ಇಂಪಾರ್ಟೆಂಟ್ಸ್ ಅಂತಂದ್ರೆ ಇದನ್ನೇ ನಾವು ಹೇಳ್ಬೋದು. ಯಾಕಂದ್ರೆ ಇದು ಥಿಯರಿ ಓರಿಯೆಂಟೆಡ್ ಆಗಿರುವುದರಿಂದ ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಈ ಒಂದು ಚಾಪ್ಟರ್ನಲ್ಲಿ ಮೂರು ಪ್ರಶ್ನೆಗಳಿದೆ. ಒಂದು ಥಿಯರಾಟಿಕಲ್ ಇದೆ, ಸೊ ನೆಕ್ಸ್ಟ್ ಲಾಸ್ಟ್ ಒನ್ನ ಒಂದು ನ್ಯೂಮರಿಕಲ್ ಇದೆ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟು ಒಂದು ಟೇಬಲ್ಸು ವಿತ್ ಡೈಗ್ರಾಮ್ಸ್ಗಳನ್ನು ತಗೊಂಡು ನಾವು ಎಕ್ಸ್ಪ್ಲೈನನ್ನು ಮಾಡ್ತೀವಿ, ಹೌದಾ? ಸೊ ಹಾಗಾಗಿ ಅದರಲ್ಲಿ ಪ್ರಯಾರಿಟಿ ಕೊಟ್ಟರೆ ಸೊ ಇದನ್ನೇ ನಾವು ಫಸ್ಟ್ ಅಂತ ತಗೋಬೇಕಾಗತ್ತೆ, ಹೌದಾ? ಸೊ ಇದನ್ನ ಪ್ರಶ್ನೆ ಏನಂತ ಆಲ್ರೆಡಿ ಕೇಳ್ತಾನಂದ್ರೆ, ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನವನ್ನು ವಿವರಿಸಿರಿ ಅಂತ, ಅಥವಾ ಅದನ್ನೇನ್ ಮಾಡ್ತಾರೆ, ಸೊ ಒಂದು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅನ್ನುವಂಥ ಒಂದು ಪ್ರಶ್ನೆ ನಿಮ್ಗೆ ಕೇಳುವಂಥ ಸಾಧ್ಯತೆ ವಿದ್ಯಾರ್ಥಿಗಳೇ. ಹಾಗಾಗಿ ಸೊ ನಿಮ್ಗೆ ಗೊತ್ತಿದೆ ನನ್ನ YouTube channel economics Ravi seventeen seventy six ಅಂತ. ಇವಾಗ ಸ್ನೇಹಿತರೆ ನಾವು ಏನು ಮಾಡೋಣ ಅಂದರೆ ಇಲ್ಲಿ ಒಂದು ಡೈಗ್ರಾಮನ್ನು ತಗೊಳ್ಳೋಣ ಸ್ನೇಹಿತರೆ. ಏನು ಡೈಗ್ರಾಮ್ ನೋಡಿ, ಓಕೆ. ಸೊ ಇಲ್ಲಿ ಯಾವುದು ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂದರೆ ಗ್ರೀನ್ ಕಲರ್ ಇರೋದು, ಓಕೆ ಸರಿ ಸ್ನೇಹಿತರೆ. ಸೊ ಈಗ ಒಂದು ಇಲ್ಲೊಂದು ಡೈಗ್ರಾಮ್ಸನ್ನು ಹಾಕ್ತಾ ಇದ್ದೀನಿ. ನಿಮ್ಗೆ ಗೊತ್ತಿದೆ ಎಕನಾಮಿಕ್ಸ್ನಲ್ಲಿ ಎಲ್ಲಕ್ಕೂ ಕೂಡ ಡೈಗ್ರಾಮ್ಸ್ ವಿತ್ ನಾವು ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಇರಲಿ, ಇಲ್ಲಿ ಡಿಮ್ಯಾಂಡ್ ಕರ್ವ್ ಇದೆ, ನೆಕ್ಸ್ಟ್ ಇಲ್ಲಿ ಸಪ್ಲೈ ಕರ್ವ್ ಇದೆ, ಸರಿನಾ ವಿದ್ಯಾರ್ಥಿಗಳೇ? ಸೊ ಒಂದು ಕಡೆ ಇದಕ್ಕೆ ನಾವು ಎಡದಿಂದ ಬಲಕ್ಕೆ ಬರುವಂಥದ್ದು ಡಿಮ್ಯಾಂಡ್ ಅಂತ ಕರಿತಾ ಇದ್ದೀವಿ. ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿ ಚಲಿಸುವಂಥದ್ದು ರೇಖೆ ಯಾವುದು ಅಂದರೆ ಅದು ಎಸ್, ಅಂದರೆ ಸಪ್ಲೈ ಕರ್ವ್, ಪೂರೈಕೆ ರೇಖೆ ಅಂತ, ಹೌದಾ? ಸೊ ಅದನ್ನೇ ಒಂದಕ್ಕೊಂದು ಚ ಸಂಧಿಸಿದಾಗ ಅಥವಾ ಅದನ್ನು ತಾಗಿದಾಗ ಸೇರಿಸಿದಾಗ ಅದಕ್ಕೆ ನಾವು ಪಿ ಸ್ಟಾರ್ ಅಂತ ಕರಿತೀವಿ, ಆರಂಭಿಕ ಬೆಲೆ ಅಂತ. ಇದು ಓ ಸಾರಿ ಕ್ಯೂ ಸ್ಟಾರ್ ಅಂತ, ಹೌದಾ? O Q star is equal to O P ಅನ್ನುವಂಥದ್ದು, ಅಥವಾ ಒ ಪಿ ಬೆಲೆಯಲ್ಲಿ ಓ ಕ್ಯೂ ಅನ್ನುವಂಥದ್ದು ಒಂದು ಕ್ವಾಂಟಿಟಿ ಇದೆ ಅಂತ ಅರ್ಥ, ಹೌದಾ? ಹೀಗಾದಾಗ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ಥಿರ ಸಂಖ್ಯೆ ಉದ್ಯಮ ಘಟಕಗಳು ಅಂತಂತ ಕಾನ್ಸೆಪ್ಟ್ ಇದೆ. ಅಂದರೆ ಅಲ್ಲಿ ಏನಂತ ಒಂದಿಷ್ಟು ಜನರು ಏನಾಗ್ತಾ ಇದ್ದಾರೆ, ಕೊಳ್ಳುವವರು ಇದ್ದಾರೆ ಮತ್ತು ಒಂದಿಷ್ಟು ಕಂಪನಿಗಳು ಇದೆ, ಹೌದಾ? ಉದ್ಯಮ ಸಂಸ್ಥೆಗಳು ಇದಾವೆ, ಉದ್ಯಮ ಘಟಕಗಳು ಕೂಡ ಇದಾವೆ. ಈ ಉದ್ಯಮ ಘಟಕಗಳಿಂದ ಸೊ ಕೆಲವು ಸಲ ಏನಾಗುತ್ತೆ ಅಂತಂದ್ರೆ ಸೊ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಲೆಗಳು ಏನಾದರೂ ಹೆಚ್ಚಿಗೆ ಆಯಿತು ಅಂದರೆ, ಹೌದಾ? ಸೊ ಅವಾಗ ನಾವು ಆಲ್ರೆಡಿ ನಿಮ್ಗೆ ಗೊತ್ತಿದೆ ಪ್ರೈಸ್ ಫ್ಲೋರ್ ಆದರೆ ಅಂತ, ಹೌದಾ? ಸೊ ಈಗ ಪ್ರೈಸ್ ಫ್ಲೋರ್ ಅಂತಂದ್ರೆ ಇಲ್ಲಿ ನೋಡಿ ನೆನಪಾಗತ್ತೆ, ಇದು ಪಿ ಎಫ್ ಅಂತ ಕರಿತಾ ಇದೀವಿ, ಪ್ರೈಸ್ ಫ್ಲೋರ್ ಅಂತ, ಸರಿನಾ? ಸೊ ಪ್ರೈಸ್ ಫ್ಲೋರ್. ಸೊ ಅದೇ ರೀತಿಯಾಗಿ ಒಂದು ವೇಳೆ ಸೊ ಪ್ರೈಸ್ ಫ್ಲೋರ್ ಆದರೆ ಇಲ್ಲಿ ಕರ್ವ್ ಇಲ್ಲಿ ಬರುತ್ತೆ, ಇದು ಸಪ್ಲೈ ಕರ್ವ ಮತ್ತು ಡಿಮ್ಯಾಂಡ್ ಕರ್ವ್ ನೋಡ್ಕೊಳ್ಳಿ, ಹೌದಾ? ಸೊ ಇಲ್ಲಿ ಮೇಲ್ಗಡೆ ಏನಿದೆ ಅದು ಎಕ್ಸೆಸ್ ಸಪ್ಲೈ ಅಂತ ಕರಿತಾ ಇದೀವಿ, ಟ್ರಯಾಂಗಲ್ನಲ್ಲಿ ಬರುವಂಥದ್ದು.
ಸೊ ಇದು ಏನಿದೆ ನೋಡ್ರಿ, ಈ ಏರಿಯಾ, ಹೌದಾ? ಇದಕ್ಕೆ ನಾವು ಎಕ್ಸೆಸ್ ಸಪ್ಲೈ ಅಂತ ಕರಿತಾ ಇದೀವಿ. ಯಾಕಂದ್ರೆ ಬೆಲೆ ಹೆಚ್ಚಾದಾಗ ಅಲ್ಲಿ ಏನಾಗ್ತಾ ಇದೆ, ಪೂರೈಕೆ ಹೆಚ್ಚಾಗತ್ತೆ ಅಂತ. ಸೊ ಯಾವಾಗ ಯಾವಾಗಲೂ ಕೂಡ ಒಂದು ಉದ್ಯಮ ಸಂಸ್ಥೆ ಏನು ಮಾಡ್ತಾ ಇದೆ ಅಂದರೆ ಮಾರುಕಟ್ಟೆ ಬೆಲೆಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ನಿರೀಕ್ಷೆ ಮಾಡಿರುತ್ತೆ, ಹೌದಾ? ಹೆಚ್ಚಿನ ಪ್ರಮಾಣದಲ್ಲಿ ಬೆಲೆಗಳನ್ನು ಬಂದಾಗ ಅದೇನು ಮಾಡ್ತಾ ಇದೆ, ಹೆಚ್ಚೆಚ್ಚು ವಸ್ತುಗಳನ್ನು ಮಾರುಕಟ್ಟೆಗೆ ತರುವಂಥದ್ದು. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಇದು ನ್ಯೂಮರಿಕಲ್ ಮೇಲೆ, ಹೌದಾ? ಪಿ ಸ್ಟಾರ್ ಅಂದ್ರೆ ನಲ್ವತ್ತು ರೂಪಾಯಿ ಇರುತ್ತೆ. ಅದೇ ರೀತಿ ಪಿ ಎಫ್ ಅಂದರೆ ಪ್ರೈಸ್ ಫ್ಲೋರ್ ಅಂದರೆ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಾದಾಗ ಅಂದಾಗ ಅದು ಮಾರುಕಟ್ಟೆಗೆ ಐವತ್ತು ರೂಪಾಯಿಗೆ ಏರಿದ್ರೆ ಅವಾಗ ಏನಾಗುತ್ತೆ, ಸಪ್ಲೈ ಜಾಸ್ತಿ ಆಗುತ್ತೆ. ಸೊ ಆಟೋಮೆಟಿಕ್ ಡಿಮ್ಯಾಂಡ್ ಏನಾಗುತ್ತೆ, ರಿಡ್ಯೂಸ್ ಆಗುತ್ತೆ ಅಂತ, ಹೌದಾ? ಸೊ ನೋಡಿ ಇಲ್ಲಿ ಡಿಮ್ಯಾಂಡ್ ಏನಾಗುತ್ತೆ ನೋಡಿ, ಇಲ್ಲಿಂದ ಇದೆ ನೋಡಿ, ಸೊ ಕೆಳಗಡೆ ಇಳಿತಾ ಇದೆ. ಈಗ ಅದೇ ರೀತಿ ಪ್ರೈಸ್ ಒಂದು ವೇಳೆ ಕಡಿಮೆ ಆದರೆ, ಹೌದಾ? ಸೊ ಏನಾಗಿದ್ರೆ ಬೆಲೆ ಏನಾದರೂ ಕಡಿಮೆ ಆದರೆ ಏನಾಗ್ಬೋದು ಅನ್ನೋಂಥದ್ದು ನಾವು ನೋಡೋಣ ಸ್ನೇಹಿತರೆ. ಎಸ್, ಸೊ ಇವಾಗ ನೋಡಿ ಇಲ್ಲಿಂದ ಇಲ್ಲಿವರೆಗೆ ಏನಾಗುತ್ತಾ ಇದೆ, ಇದಕ್ಕೆ ನಾವು ಪಿ ಸಿ ಅಂತ ಕೊಡೋಣ, ಅಥವಾ ಪಿ ಸಿ ಅಂದರೆ ಪ್ರೈಸ್ ಫ್ಲೋರ್ ಅಂತ ಅರ್ಥ ಆಗುತ್ತೆ. ಆಲ್ರೆಡಿ ನಿನ್ನ ಮತ್ತು ಮೊನ್ನಿನ ವಿಡಿಯೋಗಳು ಅದರ ಅದ್ರ ಮೇಲೆ ಇರುವಂಥದ್ದು ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ. ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಆಲ್ರೆಡಿ ಒಂದು ಕರ್ವ್ ಸಿಕ್ಕಿದೆ ನಿಮಗೆ, ಹೌದಾ? ಈ ಕರ್ವ್ ಏನಾಗ್ತಾ ಇದೆ ಅಂದರೆ ಇದನ್ನೇ ಎಕ್ಸೆಸ್ ಎಸ್ ಹೇಳ್ರಿ ಪ್ಲೀಸ್, ಎಕ್ಸೆಸ್ ಡಿಮ್ಯಾಂಡ್, ಹೌದಾ? ಇದನ್ನೇನು ಕರೀತಾ ಇದ್ದೀವಿ, ಇದನ್ನೇ ಎಕ್ಸೆಸ್ ಡಿಮ್ಯಾಂಡ್ ಅಂದರೆ ಅಧಿಕ ಬೇಡಿಕೆ ಅಂತ ಕರಿತಾ ಇದೀವಿ. ಅಂದರೆ ಯಾವಾಗ ಮಾರುಕಟ್ಟೆಯಲ್ಲಿ ಬೆಲೆ ಕಡಿಮೆ ಆಗುತ್ತೆ, ಆಟೋಮೆಟಿಕ್ ಡಿಮ್ಯಾಂಡ್ ಏನಾಗುತ್ತೆ, ಹೆಚ್ಚಿಗಾಗುತ್ತೆ. ಸೊ ಅದಕ್ಕೆ ಇಲ್ಲಿ ನೋಡ್ರಿ ಡಿಮ್ಯಾಂಡ್ ಕರ್ವ್ ಇಲ್ಲಿ ಬಂದಿದೆ, ಹೌದಾ? ಇಲ್ಲಿದೆ, ಇದು ಸಪ್ಲೈ ಕರ್ವ್ ಇದೆ, ಹೌದಾ? ಬೇರೆ ಕಲರನ್ನು ನೀವು ನೆನ್ಪಿಟ್ಕೊಳ್ಳಿ, ಹೌದಾ? ಹೀಗಾಗಿ ಸೊ ಬೆಲೆ ಯಾವಾಗ ಇಳಿಕೆ ಆಗುತ್ತೆ ಅಲ್ಲ, ಆಟೋಮೆಟಿಕ್ ಏನಾಗುತ್ತೆ ಅಂದರೆ ಡಿಮ್ಯಾಂಡ್ ಹೆಚ್ಚಾಗುತ್ತಾ ಹೋಗುತ್ತೆ. ಸೊ ಇವೆರಡೂ ಕೂಡ ವಿರುದ್ಧ ದಿಕ್ಕಿನಲ್ಲಿ ಚಲಿಸುವಂಥದ್ದು. ಎದಕ್ಕೆ? ಸೊ ನೆನ್ಪಿಟ್ಕೊಳ್ರಿ, ಯಾವುದು ಬೇಡಿಕೆ ಮತ್ತು ಪೂರೈಕೆ ಒಂದಕ್ಕೊಂದು ಯಾವಾಗಲೂ ಕೂಡ ವಿರುದ್ಧ ದಿಕ್ಕಿನಲ್ಲಿ ಚಲೆ ಚಲಿಸುವಂಥದ್ದು. ಯಾವಾಗ ಒಂದಕ್ಕೊಂದು ಸಂಧಿಸುತ್ತೆ ಅಲ್ಲ, ಅದನ್ನೇ ನಾವು ಇವತ್ತು ಮಾರುಕಟ್ಟೆ ಸಮತೋಲನ ಅಂತ ಕರಿತೀವಿ, ಹೌದಾ? ಅದನ್ನೇ ಒಂದಕ್ಕೊಂದು ತಾಗಿದಾಗ, ಛೇದಿಸಿದಾಗ, ಸ್ಪರ್ಶಿಸಿದಾಗ ಅದನ್ನೇ ನಾವು ಮಾರುಕಟ್ಟೆ ಸಮತೋಲನ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಆದರೆ ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ಸ್ಥಿರ ಉದ್ಯಮ ಘಟಕಗಳಿಂದ ನಿರ್ಧಾರವಾಗುವಂಥ ಮಾರುಕಟ್ಟೆ, ಹೌದಾ? ಸೊ ಒಂದಿಷ್ಟು ಜನರು ಉದ್ಯಮ ಸಂಸ್ಥೆಗಳಿದಾವೆ, ಆ ಸಂಸ್ಥೆಗಳಿಂದ ಮಾರುಕಟ್ಟೆಯಲ್ಲಿ ಯಾವ ರೀತಿಯಾಗಿ ಸಮತೋಲನ ಉಂಟಾಗುತ್ತೆ ಅನ್ನುವಂಥದ್ದು ನಾವು ನೋಡೋಣ ವಿದ್ಯಾರ್ಥಿಗಳು. ಈಗ ಅದನ್ನೇ ನಾವು ಥಿಯರಿಯಾಗಿ ಅಧ್ಯಯನ ಮಾಡೋಣ, ಹೌದಾ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇದು ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಬೇಕಾದರೆ ಇನ್ನೊಂದು ಸುಲ್ ಇನ್ನೊಂದು ಚೂರು ಏನು ಮಾಡೋಣ್ರಿ, ದೊಡ್ಡದು ಮಾಡೋಣ, ಹೌದಾ? ಯಾಕಂದರೆ ನಿಮಗೆ ಲೆಟರ್ಸ್ಗಳು ಭಾಳ ಜನ ಹೇಳ್ತಾ ಇದ್ರಿ ಫೋನ್ ಮಾಡಿಲ್ಲ ಸರ್ ಲೆಟರ್ಸ್ ಕಾಣಿಸ್ತಾ ಇಲ್ಲ ಅಂತ. ಓಕೆ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದು ಮಾಡಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿ ತನಕ ಮಾರ್ಕ್ ಮಾಡ್ಕೋತೀನಿ ಸ್ನೇಹಿತರೆ. ಹಾಂ, ಫಸ್ಟ್ ಒನ್ ನೋಡೋಣ. ಸೊ ಏನಿದೆ ಅಂತ, ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನ ಅನ್ನುವಂಥ ಒಂದು ಕಾನ್ಸೆಪ್ಟ್, ಹೌದಾ? ಮಾರುಕಟ್ಟೆ ಸಂಖ್ಯೆಗಳ ಸಾರಿ ಮಾರುಕಟ್ಟೆಗಳ ಘಟಕಗಳ ಸಂಖ್ಯೆ ಸ್ಥಿರವಾಗಿದ್ದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಥವಾ ಸಮತೋಲನವನ್ನು ನಿರೂಪಿಸಲಾಗುತ್ತದೆ. ಅಂದ್ರೆ ಏನ್ರಿ? ಸೊ ಅಲ್ಲಿ ಏನಾಗುತ್ತಾ ಇದೆ, ಒಂದು ಪರಿಪೂರ್ಣ ಪೈಪೋಟಿ ಅಂತ ಅನ್ನುವಂಥದ್ದು ಅಥವಾ ಸಮತೋಲನ ಅನ್ನುವಂಥದ್ದು ಇಲ್ಲಿ ಮಾರುಕಟ್ಟೆಯಲ್ಲಿ. ಸೊ ಅಲ್ಲಿ ಎರಡು ಫೋರ್ಸ್ಗಳು ಇರಬೇಕಾಗತ್ತೆ. ಅದು ಯಾವುದು ಅಂತ ನೋಡೋಣ. ಮಾರುಕಟ್ಟೆ ಬೇಡಿಕೆ ರೇಖೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆ, ಹೌದಾ? ಸೊ ಮಾರುಕಟ್ಟೆ ಪೂರೈಕೆ ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಅಥವಾ ಛೇದಿಸುವ ಮೂಲಕ ಸಮತೋಲನ ಬೆಲೆ ನಿರ್ಧಾರವಾಗುತ್ತದೆ. ಹಾಗಾದರೆ ಇಲ್ಲಿ ಕೆಳಗಡೆ ಡಯಾಗ್ರಾಮ್ಸ್ ಇದೆ ಸ್ನೇಹಿತರೆ, ನೀವು ಒಂದ್ಸಲ ನೋಡ್ಕೋಬಹುದು. ಇಲ್ಲಿದೆ ನೋಡಿ, ಹೌದಾ? ಸೊ ಕೆಳಗಿಂದ ಮೇಲ್ಗಡೆ ಸೊ ಏರುಮುಖವಾಗೋದು ಸಪ್ಲೈ ಕರ್ವ್, ಸೊ ಎಡದಿಂದ ಬಲಕ್ಕೆ ಇಳಿಮುಖವಾಗುವಂಥದ್ದು ಬೇಡಿಕೆ, ಹೌದಾ? ಅವು ಎರಡೂ ಒಂದಕ್ಕೊಂದು ತಾಗಿದಾಗ ಅವಾಗ ಏನಾಗುತ್ತಾ ಇದೆ, ಇದೇ ಪಿ ಸ್ಟಾರ್ ಆಗಿದೆ, ಇದೇ ಕ್ಯೂ ಸ್ಟಾರ್ ಆಗಿದೆ. ಎಸ್, ಹೌದು. ಓಕೆ, ಸೊ ನೆಕ್ಸ್ಟ್ ನೋಡಿ, ರೇಖಾಚಿತ್ರದಲ್ಲಿ ಎಸ್ ಎಸ್ ಸರಕೊಂದರ ಮಾರುಕಟ್ಟೆ ಪೂರೈಕೆ ಆಗಿದೆ. ಎಸ್ ಎಸ್ ಅಂದ್ರೆ ಏನ್ರಿ? ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿರುವಂಥದ್ದು, ಹೌದಾ? ಎಡದಿಂದ ಬಲಕ್ಕೆ ಮೇಲ್ಮುಖವಾಗಿರುವಂಥದ್ದು ಅಂದ್ರೆ ಇಲ್ಲಿ ಎಸ್, ಇದು ನೆನ್ಪಿಟ್ಕೊಳ್ಳಿ. ಸೊ ಎಸ್ ಎಸ್ ಪೂರೈಕೆ ರೇಖೆ ಆಗಿದೆ ಅಥವಾ ಮಾರುಕಟ್ಟೆ ಪೂರೈಕೆ ರೇಖೆ. ಮತ್ತ ಮತ್ತು ಡಿ ಡಿ ಮಾರುಕಟ್ಟೆ, ಹೌದಾ, ಬೇಡಿಕೆಯನ್ನು ಸೂಚಿಸುತ್ತದೆ, ಮಾರುಕಟ್ಟೆಯ ಬೇಡಿಕೆ ರೇಖೆಯನ್ನು ಸೂಚಿಸುತ್ತದೆ. ರೇಖಾತ್ಮಕ ರೇಖಾತ್ಮಕವಾಗಿ ಮಾರುಕಟ್ಟೆ ಬೇಡಿಕೆ ರೇಖೆಯು ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಛೇದಿಸುವ, ಹೌದಾ, ಒಂದು ಸಮತೋಲನ ಬಿಂದುವಾಗಿದೆ. ಎಲ್ಲಿ? ಸೊ ಈ ಒಂದು ಬಿಂದು ಯಾವುದು ಅಂತಂತಂದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಅದು ಈ ಬಿಂದು ಅಂತ ಇಲ್ಲಿದೆ ನೋಡ್ರಿ. ಸೊ ಒಂದಕ್ಕೊಂದು ತಾಗಿದೆಯಲ್ಲ, ಅದನ್ನೇ ಈ ಈಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತಾ ಇದೀವಿ. ಅದನ್ನೇ ಮಾರುಕಟ್ಟೆ ಸಮತೋಲನ ಬಿಂದು ಅಂತ ಹೇಳಿ ನಾವು ಅದನ್ನ ಕರಿತೀವಿ, ಹೌದಾ? ಸಮತೋಲನ ಸ್ಥಿತಿಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಸೊ ಮಾರುಕಟ್ಟೆ ಪೂರೈಕೆ ಸಮವಾಗಿರುತ್ತದೆ. ಇತರ ಯಾವುದೇ ಬಿಂದು ಅಧಿಕ ಬೇಡಿಕೆಗೆ ಅಥವಾ ಅಧಿಕ ಪೂರೈಕೆಗೆ ಅಧಿಕ ಸೊ ಎಡೆ ಮಾಡಿಕೊಡುತ್ತದೆ ಅಂತ ಅಥವಾ ವ್ಯಕ್ತಪಡಿಸುತ್ತದೆ ಅಂತ. ಆಲ್ರೆಡಿ ಅಧಿಕ ಹೇಗೆ, ಸೊ ಮೇಲ್ಗಡೆ ಒಂದು ಇದು ಅಧಿಕ ಪೂರೈಕೆ ಆಗುತ್ತೆ, ಕೆಳಗಡೆ ಇರುವಂಥದ್ದು ಇದು ಯಾವುದು ಆಗುತ್ತೆ ಅಂದರೆ ಸೊ ಅಧಿಕ ಬೇಡಿಕೆ ಆಗುತ್ತೆ, ಹೌದಾ? ಸೊ ಒಂದು ಸಮತೋಲನದಲ್ಲಿ ಅಂತಂದ್ರೆ ಬೆಲೆಗೆ ಮತ್ತು ಪೂರೈಕೆಗೆ ಸಮಾಗಮ ಆದಾಗ ಮಾತ್ರ ಅಲ್ಲಿ ಏನಾಗುತ್ತೆ, ಈಕ್ವಲ್ ಆಗುತ್ತೆ ಅಂತ ಬೇಡಿಕೆ ಮತ್ತು ಪೂರೈಕೆಗಳು. ಸೊ ಅದೇ ರೀತಿ ಇದು ಡೈಗ್ರಾಮ್ಸ್ ಇದೆ, ಬೇಕಾದರೆ ಡೈಗ್ರಾಮ್ ಸ್ವಲ್ಪ ದೊಡ್ಡದು ಮಾಡ್ತೀನಿ, ನೋಡ್ಕೊಳ್ಳಿ ಪ್ಲೀಸ್, ಹೌದಾ? ಸೊ ಇಲ್ಲಿ ಒಂದೊಂದು ನಿಮ್ಗೆ ಅದೇ ಇದ್ದಿದ್ದೇ ಡೈಗ್ರಾಮ್ಸನ್ನು ಸ್ವಲ್ಪ ಏನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ನೋಡ್ರಿ, ಪಿ ಸ್ಟಾರ್ ಅಂತಿದೆ ಸ್ನೇಹಿತರೆ, ಇದು ಕ್ಯೂ ಸ್ಟಾರ್ ಇದೆ. ಎಸ್, ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪಿ ಸ್ಟಾರ್ ಆದ ನಂತರ ಸೊ ಇವಾಗ ಏನಾಗಿದೆ, ಎಕ್ಸೆಸ್ ಡಿಮ್ಯಾಂಡ್ ಎಲ್ಲಾಗುತ್ತೆ, ಎಕ್ಸೆಸ್ ಸಪ್ಲೈ ಎಲ್ಲಾಗುತ್ತೆ ಅಂತ. ಸೊ ಇವಾಗ ಎಕ್ಸೆಸ್ ಡಿಮ್ಯಾಂಡ್ ಇಲ್ಲಿಂದ ಇಲ್ಲೊಂದು ಪಾಯಿಂಟ್ ಇದೆ, ಪಿ ಒನ್ ಇದೆ. ಸೊ ನೆಕ್ಸ್ಟ್ ಇಲ್ಲಿದೆ ನೋಡಿ ಈ ಏರಿಯಾ ಅಂದರೆ ಸೊ ಎಲ್ಲಿಂದ ಎಲ್ಲಿವರೆಗೆ ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಇದು ಎಕ್ಸೆಸ್ ಡಿಮ್ಯಾಂಡ್, ಹೌದಾ? Excess demand. ಈಗ ಅದರ ಅಪೋಸಿಟ್ ಆಗಿ ನಡೆಯುವಂಥ ಒಂದು ಪ್ರೊಸೀಜರ್ ಏನಿದೆ, ಸೊ ಅದು ಯಾವುದು ಅಂತಂದರೆ ನೆನ್ಪಿಟ್ಕೊಳ್ಳಿ, ಇಲ್ಲಿಂದ ಇಲ್ಲಿವರೆಗೆ ಅಂತ, ಹೌದಾ? ಸೊ ಈ ಒಂದು ಪಾಯಿಂಟ್ ಏನಿದೆ ಅಂದರೆ ಇದು ಎಕ್ಸೆಸ್ ಸಪ್ಲೈ ನೋಡಿ ಸ್ನೇಹಿತರೆ, ಹೌದಾ? ಹಾಗಾಗಿ ಸೊ ಅದಕ್ಕೆ ಮೇಲ್ಗಡೆ ಇರೋದು ಎಕ್ಸೆಸ್ ಸಪ್ಲೈ, ಕೆಳಗಡೆ ಇರುವಂಥದ್ದು ಎಕ್ಸೆಸ್ ಡಿಮ್ಯಾಂಡ್.
ಓಕೆ ಸ್ನೇಹಿತರೆ, ಲಾಸ್ಟ್ ಒನ್ ಪ್ಯಾರಾಗ್ರಾಫ್ನಲ್ಲಿ ಈ ರೇಖಾಚಿತ್ರ ಅಂದರೆ ಮೇಲಿನ ರೇಖಾಚಿತ್ರದಲ್ಲಿ ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳೊಂದಿಗೆ ಮಾರುಕಟ್ಟೆ ಸಮತೋಲನ ಮತ್ತು ಮಾರುಕಟ್ಟೆ ಬೇಡಿಕೆ ರೇಖೆಯಾದ ಡಿ ಡಿ ರೇಖೆಯು ಮಾರುಕಟ್ಟೆ ಪೂರೈಕೆ ರೇಖೆಯಾದ ಎಸ್ ಎಸ್ ರೇಖೆಯನ್ನು ಛೇದಿಸಿದಾಗ, ನೋಡಿ ಛೇದಿಸಿದಾಗ ಸಮತೋಲನ ಸಂಭವಿಸುತ್ತದೆ. ಹೌದಾ? ಅದನ್ನೇ ನಾವು ಇವತ್ತು ಕ್ಯೂ ಸ್ಟಾರ್ ಮತ್ತು ಸೊ ಕ್ಯೂ ಪಿ ಸ್ಟಾರ್ ಅಂತ ಆಗಿದೆ. ಪಿ ಸ್ಟಾರ್ ಇದು ಮಾರುಕಟ್ಟೆಯ ಬೆಲೆಯಾಗಿದೆ. ಕ್ಯೂ ಸ್ಟಾರ್ ಏನಾಗಿದೆ ಅಂದರೆ ಮಾರುಕಟ್ಟೆಯ ಪ್ರಮಾಣವಾಗಿದೆ. ಹೌದಾ? ಮಾರುಕಟ್ಟೆ ಪ್ರ ಪ್ರಮಾಣವಾಗಿದೆ. ಹೌದಾ? ಪಿ ಸ್ಟಾರ್ ಮತ್ತು ಕ್ಯೂ ಸ್ಟಾರ್. ಹಾಗಾದಾಗ ಪಿಗಿಂತ ಹೆಚ್ಚಿನ ಬೆಲೆಯು ಅಧಿಕ ಪೂರೈಕೆಗೆ, ಹೌದಾ, ಪೂರೈಕೆಗೂ ಮತ್ತು ಪಿ ಸ್ಟಾರ್ಗಿಂತ ಕಡಿಮೆ ಬೆಲೆಯು ಅಧಿಕ ಬೇಡಿಕೆಗೆ ಕಾರಣವಾಗುತ್ತದೆ. ಹೌದಾ? ಸೊ ಹಾಗಾಗಿ ಇಲ್ಲಿ ಒಂದು ಉದ್ಯಮ ಸಂಸ್ಥೆಗಳು ಏನು ಮಾಡ್ತಾ ಇದೆ ಅಂದರೆ ಯಾವಾಗ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಬೆಲೆ ಇರುತ್ತೆ ಆಗ ಸೊ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಸಪ್ಲೈಯರ್ ಬರ್ತಾರೆ. ಆ ಸಪ್ಲೈಯರಿಂದ ಅಧಿಕ ಒಂದು ಪೂರೈಕೆಗೆ ಎಡೆ ಮಾಡಿಕೊಡುತ್ತೆ, ಅದು ಒಂದು ಹಂತದವರೆಗೆ. ಹೌದಾ? ಸೊ ಯಾವಾಗ ಮತ್ತೆ ಅಧಿಕ ಪ್ರಮಾಣದಲ್ಲಿ ಒಂದು ಪೂರೈಕೆ ಇದೆ ಅಂತಂದರೆ ಅವಾಗ ಮಾರ್ಕೆಟ್ನಲ್ಲಿ ಸರ್ಕಾರ ಏನು ಬರ್ಬೋದು ಅಂದರೆ ಪ್ರತಿನಿಧಿಸಿ ಸರ್ಕಾರ ಏನು ಮಾಡ್ತಾ ಇದೆ ಉದ್ದೇಶಪೂರ್ವಕವಾಗಿ ಬೆಲೆಗಳನ್ನು ಮತ್ತೆ ಸೊ ಏನು ಮಾಡ್ತಾ ಇದೆ ಅಂತಂದರೆ ಕಡಿಮೆ ಮಾಡುತ್ತೆ. ಆವಾಗ ಕಡಿಮೆ ಮಾಡುವುದರ ಮೂಲಕ ಸೊ ಅಧಿಕ ಪೂರೈಕೆ ಇದ್ದಿದ್ದು ಮತ್ತು ಅಧಿಕ ಬೇಡಿಕೆಗೆ ಎಡೆ ಮಾಡಿಕೊಡುತ್ತೆ. ಇದು ನಿರಂತರವಾಗಿರುವಂಥ ಒಂದು ಪ್ರಕ್ರಿಯೆ ಸ್ನೇಹಿತರೆ. ಸೊ ಈ ಒಂದು ಕಾನ್ಸೆಪ್ಟೇ ಸೊ ಇವತ್ತಿನ ಒಂದು ಪ್ರಶ್ನೆಗೆ ಆನ್ಸರ್ ಆಗಿರುವಂಥದ್ದು. ನೋಡಿ ಸ್ನೇಹಿತರೆ, so already YouTube channel economics Ravi ಅನ್ನುವಂಥದ್ದು ಅದನ್ನೇ ಕಂಟೆಂಟ್ ನಾನು ಇಲ್ಲಿ ನಿಮಗೆ ಸರಳವಾಗಿ ತೊಗೊಂಡಿದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, ಇದು ಸೊ ಬೇಕಾದರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹೌದಾ? ಎಸ್, ಸೊ ಸೇಮ್ ಇದೆ ನೋಡಿ ವಿದ್ಯಾರ್ಥಿಗಳೇ, ಡಯಾಗ್ರಾಮ್ಸ್ ಇದೆ. ಈ ಡಯಾಗ್ರಾಮ್ಸನ್ನು ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ಬೋದು. ಇದು ಆರು ಅಂಕ ಆರಾಮಾಗಿ ಸಿಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ಯಾವುದೇ ರೀತಿಯಂಥ ಮಾರ್ಕ್ಸ್ ನಿಮಗೆ ಕಟ್ಟಾಗೋದಿಲ್ಲ. ಹಾಗಾಗಿ ಓ ವೈ ಮ್ಯಾಗೆ ಏನು ಬರ್ದಿದ್ರಿ ಪ್ರೈಸ್ ಅಂತ ಹಾಕಿ, ಓ ಎಕ್ಸ್ ಕೆಳಗಡೆ ತಲಾಕ್ಷ ಮೇಲೆ ಕ್ವಾಂಟಿಟಿ ಅಂದರೆ ಪ್ರಮಾಣ ಅಂಥೇಳಿ ಬರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ. ಹೌದಾ? ಸೊ ಈ ವಿಡಿಯೋ ದಯವಿಟ್ಟು ಎಲ್ಲರೂ ವಾಚ್ ಮಾಡೋದ್ರ ಮೂಲಕ ಸೊ ನಿಮ್ಮ ಎಲ್ಲ ಸ್ನೇಹಿತರಿಗೂ ವಿದ್ಯಾರ್ಥಿಗಳಿಗೂ ಸೊ ಇದನ್ನು ಏನು ಮಾಡಿರಿ, ಸೊ ಹೆಚ್ಚೆಚ್ಚಿಗೆ ಶೇರ್ ಮಾಡಿ. ಹೌದಾ? ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ, ಫಸ್ಟ್ ಪ್ರಥಮ ಬಾರಿಯಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.